ಇದು ತುಂಬಾ ಭಕ್ತಿಯಿಂದ ತುಂಬಿದ ವಿಷಯ. ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿ ಬರುವುದನ್ನು ಹಲವರು ಒಂದು ಪವಿತ್ರ ಸಂಕೇತವಾಗಿ ಪರಿಗಣಿಸುತ್ತಾರೆ. ಇಲ್ಲಿ ಕನಸಿನಲ್ಲಿ ಅಯ್ಯಪ್ಪ ಸ್ವಾಮಿ ಬಂದರೆ ಅದು ಏನು ಸೂಚಿಸಬಹುದು ಎಂಬ ಬಗ್ಗೆ 20 ಅಂಶಗಳನ್ನು ಕೊಟ್ಟಿದ್ದೇನೆ. 1. ದೈವಿಕ ಅನುಗ್ರಹ. ಅಯ್ಯಪ್ಪನ ಕನಸು ದೈವದ ಆಶೀರ್ವಾದವನ್ನು ಸೂಚಿಸುತ್ತದೆ. 2. ಪಾಪ ಶುದ್ಧೀಕರಣ. ನಿಮ್ಮ ಪಾಪಗಳು ಕ್ಷಮೆ ಪಡೆಯುತ್ತಿವೆ ಎಂಬ ಸಂಕೇತ. 3. ಆಧ್ಯಾತ್ಮಿಕ ಬೆಳವಣಿಗೆ. ನಿನ್ನಲ್ಲಿರುವ ಆತ್ಮಶಕ್ತಿ ಉನ್ನತಿಗೇರುತ್ತಿರುವ ಸೂಚನೆ. 4. ಶುಭಕಾಲದ ಪ್ರಾರಂಭ. ಜೀವನದಲ್ಲಿ ಒಳ್ಳೆಯ ಸಮಯ ಆರಂಭವಾಗಬಹುದು. 5. ಸ್ವಾಮಿ ಮಳಿಗೆಗೆ ಕರೆಯು. ಶಬರಿಮಲೆ ಯಾತ್ರೆಗೆ ಹೋಗಬೇಕೆಂಬ ಆಮಂತ್ರಣ. 6. ಮನಸ್ಸಿನ ಶಾಂತಿ, ಆತ್ಮಸಾಕ್ಷಾತ್ಕಾರ ಮತ್ತು ಆಂತರಿಕ ಶಾಂತಿ. 7. ಸಂಕಟಗಳಿಂದ ಮುಕ್ತಿಗೆ ದಾರಿ, ಕಷ್ಟಗಳು ದೂರವಾಗುವ ಸೂಚನೆ. 8. ಸತ್ಯ ಮತ್ತು ಧರ್ಮದ ಮಾರ್ಗ, ನೈತಿಕ ಜೀವನ ಸಾಗಿಸಬೇಕೆಂಬ ಸೂಚನೆ. 9. ಪೂರ್ವಜರ ಆಶೀರ್ವಾದ. ನಿಮ್ಮ ಹಿರಿಯರ ಆಶೀರ್ವಾದ ನಿಮ್ಮ ಮೇಲಿದೆ. 10. ಸೇವೆಗೆ ಪ್ರೇರಣೆ, ಸಮಾಜ ಸೇವೆಯ ಕಡೆಗೆ ಪ್ರವೃತ್ತಿ. 11. ವ್ರತ ವಹಿಸಲು ಸೂಚನೆ. ಮಾಕರಿ ವ್ರತ ಅಥವಾ ಇತರ ವ್ರತಗಳನ್ನು ಆಚರಿಸಲು ಸೂಚನೆ. 12. ಅಹಂ ತ್ಯಜಿಸಿ ಭಕ್ತಿಗೆ ಸಾಗು, ಈಗೋ ಬಿಟ್ಟು ನಿಷ್ಠೆಯಿಂದ ಬದುಕು. 13. ಸಾಧನೆಗೆ ಪ್ರೇರಣೆ, ಜಪ, ತಪಸ್ಸು, ಪೂಜೆಗಳಲ್ಲಿ ತೊಡಗಬೇಕೆಂಬ ಸೂಚನೆ. 14. ಆಪತ್ತಿಗೆ ಎಚ್ಚರಿಕೆ, ಭವಿಷ್ಯದ ಅಪಾಯಗಳಿಂದ ಎಚ್ಚರಿಸಬಹುದಾದ ಸಂಕೇತ. 15. ಶುದ್ಧ ಜೀವನ ವೇಳೆ ಕರೆ, ಸರಳ ಮತ್ತು ಶುದ್ಧ ಜೀವನ ನಡೆಸಬೇಕೆಂಬ ಸೂಚನೆ. 16. ಭಕ್ತಿಯಿಂದ ನಿವೃತ್ತಿ, ಎಲ್ಲ ಕಠಿಣತೆಗಳಿಂದ ಅಯ್ಯಪ್ಪನು ರಕ್ಷೆ ಮಾಡುತ್ತಾನೆ. 17. ಕೂಟಿದ ಪ್ರಾರ್ಥನೆ ಫಲಿಸುತ್ತದೆ, ನೀವು ಮಾಡಿದ ಪ್ರಾರ್ಥನೆ ಸಕಾರಾತ್ಮಕವಾಗಿ ನಡೆದುದು. 18. ಭಯ ನಿವಾರಣೆ, ಅಯ್ಯಪ್ಪನು ನಿಮ್ಮಲ್ಲಿರುವ ಭಯಗಳನ್ನು ತೆಗೆದುಹಾಕುತ್ತಿದ್ದಾರೆ. 19. ಪರೀಕ್ಷೆ ಅಥವಾ ಪರೀಕ್ಷೆಯ ಸೂಚನೆ, ಭಗವಂತ ನಿಮ್ಮ ನಂಬಿಕೆಯನ್ನು ಪರೀಕ್ಷಿಸುತ್ತಿರಬಹುದು. 20. ದೈವಿಕ ದರ್ಶನದ ಪುಣ್ಯಫಲ, ಕನಸಿನಲ್ಲಿ ಸ್ವಾಮಿಯ ದರ್ಶನ ದುರ್ಲಭವಾದ ಪುಣ್ಯಫಲ. ಇದು ನಂಬಿಕೆಯ ವಿಷಯವಾಗಿದ್ದು ವ್ಯಕ್ತಿಯ ಭಕ್ತಿಗೆ ಅನುಗುಣವಾಗಿ ಭಿನ್ನ ಅರ್ಥಗಳನ್ನು ಹೊಂದಿರಬಹುದು. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ನನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.